Karnataka ವಿಶ್ವವಿದ್ಯಾಲಯದಲ್ಲಿ ಅಸುರಕ್ಷಿತ ವಾತಾವರಣ ನಿರ್ಮಾಣವಾಗಿದೆ. ಹಾಗಾಗಿ ಒಂದು ರೀತಿ ಭಯ, ಆತಂಕದ ವಾತಾವರಣ ಕೂಡ ಹೆಚ್ಚಾಗಿದೆ. ಏನೇನು ಸಮಸ್ಯೆ ಆಗ್ತಾ ಇದೆ ಹಾಗಾದರೆ ಕರ್ನಾಟಕ ವಿವಿಯಲ್ಲಿ ನೋಡ್ತಾ ಹೋಗೋದಾದರೆ, ವಿದ್ಯಾರ್ಥಿನಿಯರ ಮೇಲೆ ಹಲ್ಲೆ, ಇನ್ನು ಸರಗಳ್ಳತನಕ್ಕೂ ಕೂಡ ಯತ್ನ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಒಂದು ವಾರ ಕಳೆದ್ರೂ ಕೂಡ ಸಮಸ್ಯೆಗೆ ಕ್ಯಾರೆ ಅಂತಿಲ್ಲ ಆಡಳಿತ ವರ್ಗ. ಪೊಲೀಸರು ಈಗಾಗಲೇ ದೂರನ್ನು ದಾಖಲಿಸ್ಕೊಂಡಿದ್ದಾರೆ. ಅಂದರೆ ಪೊಲೀಸ್ ದೂರು ದಾಖಲಿಸುವಂತೆ ವಿದ್ಯಾರ್ಥಿಗಳು ಕೂಡ ಮನವಿಯನ್ನ ಮಾಡಿಕೊಂಡಿದ್ದಾರೆ. ವಿದ್ಯಾರ್ಥಿ ಪರಿಷತ್ ವತಿಯಿಂದ ಕುಲಪತಿಗಳಿಗೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ನೋಡಿ, ಅಲ್ಲಿ ಸರಗಳ್ಳತನಕ್ಕೆ ಯತ್ನ ಆಗುತ್ತೆ, ವಿದ್ಯಾರ್ಥಿನಿಯರ ಮೇಲೆ ಹಲ್ಲೆ ಆಗುತ್ತೆ ಅಂದರೆ ಇನ್ನೂ ಯಾಕೆ ಆಡಳಿತ ವರ್ಗ ಕ್ರಮ ತಗೊಂಡಿಲ್ಲ? ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಬಹಳ ಮುಖ್ಯವಾಗಿ ಮೇ 14ನೇ ತಾರೀಕು ಲೈಬ್ರರಿ ಬಳಿ ಒಂದು ಘಟನೆ ನಡೆಯುತ್ತೆ. ಸ್ಟೂಡೆಂಟ್ಸ್ ಮೊಬೈಲ್ ಕಸಿದುಕೊಳ್ಳೋದಕ್ಕೆ ಒಂದು ಪ್ರಯತ್ನ ನಡೆದಿದೆ. ಕರ್ನಾಟಕ ವಿಶ್ವವಿದ್ಯಾಲಯ ಕುಲಪತಿ KB ಗುಡ್ಸಿಯವರು ಈ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಸ್ಥಾನಿಕವಾಗಿ ತನಿಖೆ ಮಾಡುವ ಉದ್ದೇಶದಿಂದ ದೂರು ಕೊಟ್ಟಿರಲಿಲ್ಲ ಅಂತ ಒಂದು ಸಮಜಾಯಿಷಿ ಕೂಡ ಕೊಟ್ಟಿದ್ದಾರೆ. ಆದರೆ ನಿನ್ನೆ ಸರಗಳ್ಳತನಕ್ಕೆ ಪ್ರಯತ್ನ ನಡೆದಿದೆ, ಈ ಹಿನ್ನೆಲೆಯಲ್ಲಿ ದೂರು ಕೊಡಲಾಗಿದೆ. ಪ್ರವೇಶ ದ್ವಾರಗಳ ಬಳಿ ತಡೆಗೋಡೆ ಕಟ್ಟಲಾಗ್ತಾ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ.
ಮಾಡಿದ್ದಾರೆ, ಅದೇ ಥರದ್ದು ಮಾಹಿತಿ ಇದೆ. ನಾವು ಎಲ್ಲ ಆ್ಯಕ್ಚುಲಿ ಸ್ವಲ್ಪ ಲೇಟ್ ರಿಪೋರ್ಟ್ ಆಗಿದೆ, ಪೊಲೀಸ್ಗೆ ಸ್ವಲ್ಪ ಲೇಟ್ ರಿಪೋರ್ಟ್ ಮಾಡಿದ್ದಾರೆ ಅವರು. ಈ ಇನ್ಸಿಡೆಂಟ್ 14 ಮೇಗೆ ಆಗಿದೆ. ಈಗ ನಿನ್ನೆ 21 ಮೇಗೆ ರಿಪೋರ್ಟ್ ಆಗಿದೆ, ರಿಜಿಸ್ಟರ್ ಆಗಿದೆ ಕೇಸ್. ಸೊ ನಾವು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ದೀವಿ. CCTV ಕ್ಯಾಮ್ರಾಸ್ದು ಫುಟೇಜ್ ಕಲೆಕ್ಟ್ ಮಾಡ್ತಾ ಇದ್ದೀವಿ, ಚೆಕ್ ಮಾಡೋಕ್ಕೆ ಯಾವ ವೆಹಿಕಲ್ ಯೂಸ್ ಆಗಿದೆ, ಯಾರು ಅಕ್ಯೂಸ್ಡ್ ಇದೆ, ಮತ್ತು ಸ್ಟೂಡೆಂಟ್ಸ್ ಜೊತೆ ಕೂಡ ಮಾತಾಡ್ತಾ ಇದ್ದೀವಿ, ಹೇಗೆ ಥರದ್ದು ಅವ್ರದ್ದು ಗೆಟಪ್ ಹೇಗೆ ಥರದ್ದು ಇದೆ, ಯಾವ ಬೈಕ್ ಯೂಸ್ ಮಾಡಿದ್ದಾರೆ. ಮತ್ತು ಸೇಮ್ ಟೈಮ್ ಎಲ್ಲ ಆಫೀಸರ್ಸ್ಗೆ ಅದು ಕೂಡ ಹೇಳಿದ್ದೀನಿ ಕಿ ಯೂನಿವರ್ಸಿಟಿಯಲ್ಲಿ ಮತ್ತು ಬೇರೆ ಎಜುಕೇಷ್ನಲ್ ಇನ್ಸ್ಟಿಟ್ಯೂಟ್ಸಲ್ಲಿ they should take some steps along in cooperation with ನಮ್ಮ ಕಾಲೇಜ್ ಅಫಿಷಿಯಲ್ಸ್, ಯೂನಿವರ್ಸಿಟಿ ಅಫಿಷಿಯಲ್ಸ್. ಸ್ವಲ್ಪ ಸೆಕ್ಯೂರಿಟಿ should be tightened. ಹೊರಗಡೆಯಿಂದ ಒಳಗಡೆ ಬರ್ತಾರೆ ಯೂನಿವರ್ಸಿಟಿಯಲ್ಲಿ, these people should be properly checked. ಅದು ಪೊಲೀಸಿಂದ ನಾವು ಕೂಡ ಕ್ರಮ ತಗೊಳ್ತೀವಿ ಮತ್ತು ಯೂನಿವರ್ಸಿಟಿ ಸ್ಟಾಫ್ಗೆ, ಸೆಕ್ಯೂರಿಟಿ ಸ್ಟಾಫ್ಗೆ ಕೂಡ ಹೇಳಿದ್ದೀವಿ. So this process we have started.
Sir, ಈಗ ಒಂದು ಪೊಲೀಸ್ ಸ್ಟೇಷನ್ಗೆ 2ರಿಂದ 2.5 ಲಕ್ಷ ಪಾಪ್ಯುಲೇಷನ್ ಅಂತೇಳಿ ಆ್ಯಸ್ ಪರ್ ರೂಲ್ಸ್ ಇದೆ ಸರ್.
ಹ್ಞೂ ಹ್ಞೂ ಎಸ್.
ಅದನ್ನು sir.
Dharwad suburban police ಸ್ಟೇಷನಲ್ಲಿ ನಿನ್ನೆ ಒಂದು FIR ಆಗಿದೆ, 94/24. ಅದು 323 ಮತ್ತು 354D stalking case under IPC sections register ಆಗಿದೆ. ಆ ಕೇಸಲ್ಲಿ ಆ್ಯಕ್ಚುಲಿ ಧಾರವಾಡ ಯೂನಿವರ್ಸಿಟಿ ಒಳಗಡೆ ಇಬ್ಬರು ಜನ ಮಿಸ್ಕ್ರಿಯೆಂಟ್ಸ್ ಬೈಕಲ್ಲಿ ಹೋಗಿದ್ದಾರೆ. ಆ ಟೈಮ್ಗೆ ಗರ್ಲ್ ಸ್ಟೂಡೆಂಟ್ಸ್ಗೆ ತೊಂದರೆ ಕೊಟ್ಟಿದ್ದಾರೆ, ಅವ್ರಿಗೆ ಅವ್ರ ಜೊತೆ ಈವ್ ಟೀಸಿಂಗ್ ವಗೇರ ಮಾಡಿದ್ದಾರೆ, ಸ್ಟಾಕಿಂಗ್ ಮಾಡಿದ್ದಾರೆ. ಅದೇ ಥರದ್ದು ಮಾಹಿತಿ ಇದೆ.
ನಾವು ಎಲ್ಲ ಆ್ಯಕ್ಚುಲಿ ಸ್ವಲ್ಪ ಲೇಟ್ ರಿಪೋರ್ಟ್ ಆಗಿದೆ. ಪೊಲೀಸ್ಗೆ ಸ್ವಲ್ಪ ಲೇಟ್ ರಿಪೋರ್ಟ್ ಮಾಡಿದ್ದಾರೆ ಅವರು. ಈ ಇನ್ಸಿಡೆಂಟ್ 14th ಮೇಗೆ ಆಗಿದೆ. ಈಗ ನಿನ್ನೆ 21st ಮೇಗೆ ರಿಪೋರ್ಟ್ ಆಗಿದೆ, ರಿಜಿಸ್ಟರ್ ಆಗಿದೆ ಕೇಸ್. ಸೊ ನಾವು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ದೀವಿ. CCTV ಕ್ಯಾಮ್ರಾಸ್ದು ಫುಟೇಜ್ ಕಲೆಕ್ಟ್ ಮಾಡ್ತಾ ಇದ್ದೀವಿ, ಚೆಕ್ ಮಾಡೋಕ್ಕೆ ಯಾವ ವೆಹಿಕಲ್ ಯೂಸ್ ಆಗಿದೆ, ಯಾರು ಅಕ್ಯೂಸ್ಡ್ ಇದೆ. ಮತ್ತು ಸ್ಟೂಡೆಂಟ್ಸ್ ಜೊತೆ ಕೂಡ ಮಾತಾಡ್ತಾ ಇದ್ದೀವಿ, ಹೇಗೆ ತೊಳೆದು ಅವ್ರದ್ದು.
ಬಹಳ ಮುಖ್ಯವಾಗಿ ಎಕರೆಗಟ್ಟಲೆ ಕ್ಯಾಂಪಸ್ ಅದು. ಅಷ್ಟು ದೊಡ್ಡ ಕ್ಯಾಂಪಸ್ ಅಂದಾಗ ಕೋಟೆನ ಕೊಳ್ಳೆ ಹೊಡೆದ ಮೇಲೆ ಬಾಗಿಲು ಹಾಕಿದರೆ ಏನೂ ಪ್ರಯೋಜನ ಇಲ್ಲ. ಪೂರ್ವದಲ್ಲೇ ಒಂದಷ್ಟು ಮುಂಜಾಗ್ರತಾ ಕ್ರಮ ತಗೋಬೇಕು. ಕಡೆ ಪಕ್ಷ ಈಗಾದರೂ ಕ್ರಮ ತಗೊಳ್ತಾರ, ಕಾದು ನೋಡೋಣ. ತಡೆಗೋಡೆ ಅಂತಿದ್ದಾರೆ, CC camera ಅಂತಿದ್ದಾರೆ. ಆದಷ್ಟು ಬೇಗ ಕ್ರಮ ತಗೊಳ್ಬೋದು ವಿವಿಯಲ್ಲಿ, ಕಾದು ನೋಡೋಣ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.